ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ರೀ.
ಸರ್, ನಮಸ್ತೆ.
ನಮಸ್ತೆ ರೀ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ರೆಡ್ ಕಲರು Hyundai i10.
ಹಾಂ, ಹೌದು ರೀ.
ಏನೈತ್ರಿ ಸರ್ ಮಾಡಲ್ಲು?
ಇದು ಮಾಡಲ್ 2010 ರೀ.
2010 ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಇದು ನಾವು ಸೆಕೆಂಡ್ ಓನರ್ ರೀ.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ ರೀ?
ಹೌದು ರೀ.
ಸರ್, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು ಓಡಿರೋದು?
ಇದು ರನ್ನಿಂಗ್ 71,000 ಓಡಿದೆ ರೀ.
ಸರ್, 71,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಹೌದು ರೀ, ಜೆನ್ಯೂನ್ ಐತೆ ರೀ.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರಾ?
ಶೋರೂಮಲ್ಲಿ ಇಲ್ಲ ರೀ, ನಮ್ಮ ಪರಿಚಯದ ಇದ್ರಾಗ ಮಾಡ್ಸಿದ್ದು ಐತೆ ರೀ.
ಹೊರಗಡೆ ಕೂಡ ಮಾಡಿಸಿದ್ರಾ?
ಹೊರಗಡೆ ಮಾಡಿಸಿದ್ದು ರೀ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ stepney ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಸ್ಟೆಪ್ನಿ ಯೂಸ್ ಮಾಡಿಲ್ಲ ರೀ. ಇಷ್ಟು ಟಯರು ಒಂದು 500 ಕಿಲೋಮೀಟ್ರ್, 1000 ಕಿಲೋಮೀಟ್ರ್ ಅಷ್ಟೇ ರೀ. 95% ಐತೆ ರೀ.
ಹೌದ್ರಾ?
ಹಾಂ ರೀ, ಹೊಸವು ಹಾಕಿದ್ದು ರೀ ಅವು.
ಓಕೆ. ಹಾಂ ಹಾಂ ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಹಾಂ, ಗುಡ್ ಕಂಡೀಷನ್ ಐತೆ ರೀ.
ಓಕೆ, ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಬಾಡಿ ಒಳಗೆ ಇಲ್ಲ, ಏನು ಕೆಲಸ ಏನಿಲ್ಲ ರೀ. ಅದು ಸ್ಮೂತ್ ಯೂಸ್ ಐತೆ ರೀ. ಅದು ಏನು ಮೊದ್ಲು ಅದು ಯೂಸ್ ಆಗಿದ್ದು ಸ್ಮೂತ್ ಯೂಸ್ ಐತೆ ರೀ.
ಅದೇ ನಿಮ್ಮ ಕೈಯಾಗ ಮಾತ್ರ ಕ್ಲಿಯರ್ ಸ್ಮೂತ್ ಯೂಸ್ ಐತ್ರಿ?
ಹೌದು ಹೌದು, ಹ್ಞೂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸ್ ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ಇಲ್ಲ. ಇಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ ರೀ.
ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಯಾವ ಯಾವ ಪ್ರಾಬ್ಲಮ್. ಹಾಂ, ಹೌದು ರೀ.
ಓಕೆ ಸರ್, ಮೈಲೇಜ್ ಎಲ್ಲ ಏನು ಬರಲಿಕ್ಕಿದೆ ನಿಮ್ಮ ಕೈಯಲ್ಲಿ ವೆಹಿಕಲ್ಲು?
ಬರತ್ತೆ ರೀ, 18ರಿಂದ 20ರ ಮಟ್ಟ ಬರತ್ತೆ ರೀ.
18+ ಅಂತಲೇ ಹೇಳ್ಬೋದು ರೀ?
ಹಾಂ, 18 ಪ್ಲಸ್ 20 ಮಟನೂ ಹೋಗುತ್ತೆ ರೀ.
ಹ್ಞೂ ಹ್ಞೂ ಓಕೆ.
ಹಾಂ ರೀ.
ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಈಗ ಫ್ರೆಶ್ ಮಾಡ್ಸೈತೆ ರೀ ಮೊನ್ನೆ FC.
ಮಾಡಿಸಿದಿರಿ?
ಇದೇ ಮಂತ್ ರೀ, ಹಾಂ, ಇದೇ ಮಂತ ಮಾಡ್ಸೈತೆ ರೀ.
ಓಕೆ, ಇನ್ನು 5 ವರ್ಷ ತನಕ FC ಬರ್ತೈತೆ ರೀ?
ಹಾಂ ರೀ, FC ಎಲ್ಲ ಕ್ಲಿಯರ್ ಐತೆ ರೀ.
ಇನ್ಶೂರೆನ್ಸ್ ರೀ?
ಹಾಂ, ಅದು ಮಾಡ್ಸಿದ್ದು ಐತೆ ರೀ.
ಪ್ರೆಸ್ ಮಾಡಿಸಿದೆ ಎರಡು ಕೂಡ?
ಹಾಂ ರೀ, ಹಾಂ ರೀ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದಾಗಿರ್ಬೋದು, ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ಏನೇನು ಐತ್ರಿ?
ಹಾಂ ರೀ. ಇಲ್ಲ ರೀ, ಎಲ್ಲ ಕಂಪ್ನಿ ಕೊಟ್ಟು ಬಂದದ್ದು ಎಲ್ಲ ಗುಡ್ ಕಂಡೀಷನ್ ಅದಾವೆ ರೀ. ಯಾವ್ದು ಏನು ನಾವು ಮಾಡ್ಸಿಲ್ಲ ರೀ. ಎಲ್ಲ ಪವರ್ ಸ್ಟೇರಿಂಗ್ ರೀ, AC, chilled AC
ಹಾಂ.
ಓಕೆ.
ಯಾವುದು ನಾವು ಮಾಡ್ಸಿಲ್ಲ ರೀ, ಎಲ್ಲ ಕಂಪ್ನಿಯಿಂದ ಬಂದದ್ದು ಗುಡ್ ಕಂಡೀಷನ್ ಐತೆ ರೀ.
Power steering, power window, AC work, music system ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಹಾಂ ರೀ, ನಾಲ್ಕು ಪವರ್ ವಿಂಡೋ ಅದಾವೆ ರೀ.
ನಾಲ್ಕು ಡೋರ್ ಪವರ್ ವಿಂಡೋ ಬರ್ತೈತೆ ರೀ?
ಹೌದು ರೀ.
ಸೀಟ್ ಕವರ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು, ಇದೆಲ್ಲ ಎಲ್ಲ ಕರೆಕ್ಟಾಗಿ ಇಟ್ಕೊಂಡ್ರಲ್ಲ ರೀ?
ಹಾಂ, ಎಲ್ಲ ಎಲ್ಲ ಓಕೆ ಅದಾವೆ ರೀ.
ಹಾಗೆ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಸಣ್ಣ ಫ್ಯಾಮಿಲಿ ಯೂಸ್ ಇದ್ದವ್ರಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಏನಿಲ್ಲ ರೀ. ಅಗದಿ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾಕೆ ಫಿಟ್ನೆಸ್ ಆಗಿಬಿಟ್ಟೈತೆ ರೀ ಈಗ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಸಮಸ್ಯೆ ಇಲ್ಲ ರೀ. 30ರ ಮಟ್ಟ ಆರಾಮ ಇದು ಮಾಡ್ಕೋಬೋದು ರೀ. 2030ರ ಮಟ್ಟ ಏನು ಸಮಸ್ಯೆ ಇಲ್ಲ. ಮುಂದೆ 10 ವರ್ಷ ಹೊಡೆದ್ರು ಅದು ಗಾಡಿ ಕಿರಿಕಿರಿ ಬರಲ್ಲ ರೀ.
Okay sir.
ಹಾಂ, ಅದು ಕಂಪ್ನಿನ ಹಂಗೆ ಐತಲ್ಲ ರೀ, ಒಳ್ಳೇದು ಐತೆ ರೀ. ಅವ್ರು ಹೆಂಗೆ ಮೇಂಟೈನ್ ಮಾಡ್ಕೊಂತ ಹೋಕ್ಕಾರೋ ಚಲೋ ಬರುತ್ತೆ ರೀ.
ಓಕೆ, ತಾವಂತೂ ಪೂರ್ತಿಯಾಗಿ ಮೇಂಟೈನ್ ಮಾಡಿ ಇಟ್ಟಿದ್ದೀರ ವೆಹಿಕಲ್ ಅಂತೂ.
ಹೌದು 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 ರೀ. ಅವ್ರು ಬೇಕಾದಂಗೆ ಮೆಕ್ಯಾನಿಕಲ್ ಕರ್ಕೊಂಬಂದು ಚೆಕ್ ಮಾಡಿ ಡ್ರೈವ್ ಮಾಡಿ ತೊಗೋಬೋದು ರೀ.
ಹ್ಞೂ, ಟೆಸ್ಟ್ ಡ್ರೈವ್ ಮಾಡ್ಬೋದು ಆರಾಮಾಗಿ.
ಹೌದು ಹೌದು ರೀ.
ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಈಗ ಅದಕ್ಕೆ ನಾವು 1,90,000 ಹೇಳ್ತೇವೆ ರೀ.
1,90,000 ರೇಟ್ ಹೇಳ್ತಾ ಇದ್ದೀರಾ?
ಹಾಂ ರೀ.
ಓಕೆ, ಮಾಡಲ್ ಬಂದುಬಿಟ್ಟು 2010 ಮಾಡಲ್ ಐತ್ರಿ. ತಾವು ಆಲ್ರೆಡಿ ಸೆಕೆಂಡ್ ಓನರ್ ಆಗಿದ್ದರೆ ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ರೀ.
ಇವಾಗ ಗಾಡಿ ತೊಗೊಂಡವ್ರಿಗೆ ಏನು FC ಮಾಡಿಸ್ಬೇಕು ಅನ್ನೋದು ಕಿರಿಕಿರಿ ಇಲ್ಲ, ಇನ್ಶೂರೆನ್ಸ್ ಮಾಡಿಸ್ಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ನೀವು ಎರಡೂ ಕೂಡ ಪ್ರೆಸ್ ಮಾಡಿ ಇಟ್ಟಿದ್ದೀರಾ.
ಹಾಂ, ಅದು ಆಗೈತೆ ರೀ. ಮತ್ತು ಟಯರು ಹೊಸವು ಅದಾವೆ ರೀ ಐದು.
ಹ್ಞೂ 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 ಟೈರ್ ಕೂಡ ಪ್ರೆಸ್ ಅನ್ನು.
ಸ್ಟೆಪ್ನಿ ಮಾಡಿ, ಹಾಂ, ಸ್ಟೆಪ್ನಿ ಯೂಸ ಮಾಡಿಲ್ಲ ರೀ.
ಹಾಂ ಹಾಂ ಓಕೆ.
ಹಾಂ ರೀ.
95% ತನಕ ಟೈರ್ ಕೂಡ ಐತ್ರಿ. ತೊಗೊಂಡವ್ರು ಟೈರ್ನ ಹಾಕ್ಸ್ಕೋಬೇಕು ಅನ್ನೋದು ಚಿಂತೆ ಇಲ್ಲ ಸರ್. ಇವಾಗ ರೇಟ್ 1,90,000 ಹೇಳಿದ್ರಲ್ಲ?
ಹೌದು ರೀ.
ಓಕೆ, ಇದರಲ್ಲಿ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಿ ನಮ್ಮ ಕಡೆಯಿಂದ ಬಂದವರಿಗೆ?
ಬರಲಿ, ನಿಮ್ಮ ಚಾನಲಿಂದ ಬಂದವ್ರಿಗೆ ಒಂದು ಸ್ವಲ್ಪ ನೋಡಿ ಮಾಡೋಣ ರೀ. ಗಾಡಿನೂ ಚಲೋ ಐತೆ ರೀ.
ಹ್ಞೂ ಹ್ಞೂ ಹ್ಞೂ
ನೋಡಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ರೀ.
ಹೆಚ್ಚು ಕಡಿಮೆ ಆಗುತ್ತಲ್ಲ ಒಟ್ಟಿನಲ್ಲಿ?
ಹಾಂ, ಮಾಡಿ ಕೊಡೋಣ ರೀ.
ಓಕೆ, ಗಾಡಿ ಇರುವಂಥ ಲೊಕೇಶನು?
ಇದು ನಮ್ಮದು ಅಣ್ಣಿಗೇರಿ ಅಂತ ಬರುತ್ತೆ ರೀ. ಈಗ ನವಲ್ಗುಂದ ತಾಲೂಕು ಇತ್ತು, ಈಗ ನಮ್ದು ಅಣ್ಣಿಗೇರಿ ತಾಲೂಕು ರೀ.
ಹ್ಞೂ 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 ಹ್ಞೂ
ಹುಬ್ಳಿಯಿಂದ ಬಂದ್ರೆ 30 ಕಿಲೋಮೀಟ್ರ್, ಗದಗಿಂದ ಬಂದ್ರೆ 20 ಕಿಲೋಮೀಟ್ರ್ ರೀ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಐತೆ ರೀ.
ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ ಹಾಂ, ಓಕೆ, ನೋಡಿ ಕೊಡೋಣಂತೆ ರೀ. ಆಯ್ತು.
Thank you, thank you sir.
Okay okay, ನಮಸ್ಕಾರ.